ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಈ ಪಾಠದಲ್ಲಿ ತಿಳಿಸಲಾದ ದೃಷ್ಟಿದೋಷಗಳು ಮತ್ತು ಅದರ ಸರಿಪಡಿಸುವಿಕೆ ಹೇಗೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಕಣ್ಣಿನ ಸಮಸ್ಯೆಗಳು ಯಾಕೆ ಉಂಟಾಗುತ್ತವೆ? ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಕಳೆದುಕೊಂಡಾಗ. ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಎಂದ್ರೇನು? ಕಣ್ಣಿನ ಮಸೂರದ ಸಂಗಮ ದೂರವನ್ನು ಹೊಂದಾಣಿಕೆ ಮಾಡುವ ಕಣ್ಣಿನ ಮಸೂರದ ಸಾಮರ್ಥ್ಯವನ್ನು, ಈ ಮಸೂರದ ಸಾಮರ್ಥ್ಯವನ್ನು ನಾವು ಕಣ್ಣಿನ ಹೊಂದಾಣಿಕೆ ಎನ್ನುತ್ತೇವೆ. ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಕಳೆದುಕೊಂಡಾಗ ನಮ್ಮಲ್ಲಿ ವಸ್ತುಗಳನ್ನು ನಿಖರವಾಗಿ ಮತ್ತು ಆರಾಮವಾಗಿ ನೋಡಲು ಸಾಧ್ಯವಾಗುವುದಿಲ್ಲ. ಕಣ್ಣಿನ ವಕ್ರೀಭವನ ದೋಷದಿಂದ ದೃಷ್ಟಿ ಏನಾಗುತ್ತೆ? ಮುಸುಕಾಗುತ್ತೆ. ಸಾಮಾನ್ಯವಾಗಿ ಕಣ್ಣಿಗೆ ಮೂರು ಬಗೆಯ ವಕ್ರೀಭವನ ದೋಷಗಳು, ಅವು ಯಾವುವು ಅಂತ ನೋಡೋಣ. ಮೊದಲನೇದ್ದು myopia, ಸಮೀಪ ದೃಷ್ಟಿ ಅಂತ ಹೇಳ್ತೀವಿ. ಇಲ್ಲೇನಾಗುತ್ತೆ ಅಂತಂದ್ರೆ ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡ್ಬೋದು, ಆದ್ರೆ ದೂರದ ವಸ್ತುಗಳು ಸ್ಪಷ್ಟವಾಗಿ ನೋಡಲು ಸಾಧ್ಯವಾಗುವುದಿಲ್ಲ. ಇಲ್ಲೇನಾಗುತ್ತೆ, ಸಮೀಪ ದೃಷ್ಟಿ ಹೊಂದಿರತಕ್ಕಂಥ ವ್ಯಕ್ತಿಗೆ ದೂರದ ಬಿಂದು ಏನಿದೆಯಲ್ಲ, ಅಂದ್ರೆ ಅದು ಅನಂತಕ್ಕಿಂತ ಹತ್ತಿರದಲ್ಲಿರುತ್ತೆ. ಇಂತಹ ವ್ಯಕ್ತಿ ಏನಂತಂದ್ರೆ ಕೆಲವು ಮೀಟರ್ ಅಂತರದಲ್ಲಿರ್ತಕ್ಕಂಥ ವಸ್ತುಗಳನ್ನು ಮಾತ್ರ ಸ್ಪಷ್ಟವಾಗಿ ನೋಡ್ಬೋದು, ದೂರದ ವಸ್ತುಗಳನ್ನ ಸ್ಪಷ್ಟವಾಗಿ ನೋಡ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಸಮೀಪ ದೃಷ್ಟಿ ಅಥವಾ myopia ಸಮಸ್ಯೆ ಉಂಟಾದಾಗ ಏನಾಗುತ್ತೆ ವ್ಯಕ್ತಿಯಲ್ಲಿ ಅಂತಂತಂದ್ರೆ, ಪ್ರತಿಬಿಂಬ ಉಂಟಾದಾಗ, ಯಾವುದೇ ಒಂದು ವಸ್ತುವಿನ ಪ್ರತಿಬಿಂಬ ಯಾವಾಗ್ಲೂ ಎಲ್ಲಿ ಉಂಟಾಗಬೇಕು? ರೆಟಿನಾ ಮೇಲೆ ಬೀಳ್ಬೇಕು ಅದರ ಪ್ರತಿಬಿಂಬ, ರೆಟಿನಾ ಮೇಲೆ ಅದರ ಪ್ರತಿಬಿಂಬ ರೂಪುಗೊಳ್ಬೇಕು. ಆದ್ರೆ ಸಮೀಪ ದೃಷ್ಟಿ ಇರ್ತಕ್ಕಂಥ ವ್ಯಕ್ತಿಯಲ್ಲಿ ಏನಾಗುತ್ತೆ, ಅದು ರೆಟಿನಾದ ಮುಂಭಾಗದಲ್ಲಿ ರೂಪುಗೊಳ್ಳುತ್ತೆ. ಆದ್ದರಿಂದ ಈ ದೂರದ ವಸ್ತುಗಳೇನಿದಾವಲ್ಲ ಆ ವಸ್ತುಗಳು ಕ್ಲಿಯರ್ ಆಗಿ ಕಾಣಿಸಲ್ಲ. ಸಮೀಪದ ವಸ್ತುಗಳು ಕ್ಲಿಯರ್ ಆಗಿ ನೋಡ್ಬೋದು, ಬಟ್ ಆದ್ರೆ ದೂರದ ವಸ್ತುಗಳು ಕ್ಲಿಯರ್ ಆಗಿ ಕಾಣಿಸಲ್ಲ. ಹೀಗಾಗೋದಕ್ಕೆ ಏನ್ ಕಾರಣ ಆಗಿರ್ಬೋದು ಅಂತಂದ್ರೆ, ಇದರಲ್ಲಿ ಕಣ್ಣಿನ ಮಸೂರದ ವಿಪರೀತ ವಕ್ರತೆ ಆಗಿರ್ಬೋದು. ಇದರ ವಕ್ರತೆ ಹೆಚ್ಚಾದಾಗ ಕೂಡ ಏನಾಗುತ್ತೆ, ಈ ಸಮೀಪ ದೃಷ್ಟಿ ಅಥವಾ myopia ಸಮಸ್ಯೆ ಉಂಟಾಗುತ್ತೆ. ಅಥವಾ ಕಣ್ಣು ಗುಡ್ಡೆಯು ಇದು ಸಹಜ ಸ್ಥಿತಿಗಿಂತ ಉದ್ದ ಆದಾಗ ಈ ಸಮಸ್ಯೆ ಉಂಟಾಗುತ್ತೆ. ಈ myopia ಸಮಸ್ಯೆ ನಾವು ಹೇಗೆ ಸರಿಪಡಿಸಬಹುದು? ಇಲ್ಲಿ ನೀವು ನೋಡಬಹುದು ಚಿತ್ರದಲ್ಲಿ ಯಾವ ರೀತಿ ಮಸರನ್ನ ಇಲ್ಲಿ ಬಳಸಲಾಗಿದೆ. ಸೂಕ್ತ ಸಾಮರ್ಥ್ಯ ಹೊಂದಿರತಕ್ಕಂಥ ನಿಮ್ನ ಮಸರ, ಅದನ್ನು ಉಪಯೋಗಿಸಿ ನಾವು ಈ myopia ಅಥವಾ ಸಮೀಪ ದೃಷ್ಟಿ ಈ ದೋಷವನ್ನು ನಾವು ಸರಿಪಡಿಸಬಹುದು. ಆಮೇಲೆ ಸೂಕ್ತ ಸಾಮರ್ಥ್ಯ ಇಲ್ಲೇನಾಗುತ್ತೆ ಅಂದ್ರೆ, ಸೂಕ್ತ ಸಾಮರ್ಥ್ಯವುಳ್ಳ ನಿಮ್ನ ಮಸರು ಏನ್ ಮಾಡುತ್ತೆ, ಈ ಪ್ರತಿಬಿಂಬವನ್ನು ರೆಟಿನಾದ ಮೇಲೆ ಉಂಟು ಮಾಡುತ್ತೆ. ಇದರಿಂದ ಏನಾಗುತ್ತೆ, ನಮ್ಗೆ ವಸ್ತು ಕ್ಲಿಯರ್ ಆಗಿ ಕಾಣಿಸುತ್ತೆ. ಎರಡನೇ ಸಮಸ್ಯೆ ದೂರದೃಷ್ಟಿ ಅಥವಾ hypermetropia. ಈ ಸಮಸ್ಯೆಯಲ್ಲಿ ಏನಾಗುತ್ತೆ ಅಂತಂದ್ರೆ, ದೂರದ ವಸ್ತುಗಳು ಸ್ಪಷ್ಟವಾಗಿ ನೋಡಲು ಸಾಧ್ಯವಿದೆ, ಆದ್ರೆ ಹತ್ತಿರದ ವಸ್ತುಗಳು, ಸಮೀಪ ಇರತಕ್ಕಂಥ ವಸ್ತುಗಳು ನಾವು ನೋಡಲು ಸಾಧ್ಯವಿಲ್ಲ, ಕ್ಲಿಯರ್ ಆಗಿ ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲ. ಈ ಸಮಸ್ಯೆಗೆ ನಾವೇನಂತ ಹೇಳ್ತೀವಿ, ದೂರದೃಷ್ಟಿ ಅಥವಾ hypermetropia ಅಂತ ಹೇಳ್ತೀವಿ. ಈ hypermetropia ಅಥವಾ ದೂರದೃಷ್ಟಿ ಸಮಸ್ಯೆ ಇರ್ತಕ್ಕಂಥವರಲ್ಲಿ ಸಮೀಪ ಬಿಂದು ಏನಿದೆ ಅಲ್ಲ, ಅದು ಸಾಮಾನ್ಯ ಸಮೀಪ ಬಿಂದುವಾದ, ಅಂದ್ರೆ ನಮ್ಮ ಸಾಮಾನ್ಯ ಸಮೀಪ ಬಿಂದು ಎಷ್ಟಿಲ್ಲಿ 25 ಸೆಂಟಿಮೀಟರ್, ಇದು ಸಾಮಾನ್ಯ ಸಮೀಪ ಬಿಂದು. ಅದಕ್ಕಿಂತ ಏನಂತಂದ್ರೆ ತುಂಬಾ ದೂರದಲ್ಲಿರುತ್ತೆ. ಅದಕ್ಕೆ ಅವರು ಸ್ಪಷ್ಟವಾಗಿ ಓದ್ಬೇಕಾದ್ರೆ ಅವರಿಗೆ ಅಕ್ಷರಗಳು ಕ್ಲಿಯರ್ ಆಗಿ ಕಾಣಿಸ್ಬೇಕಾದ್ರೆ ಅಥವಾ ವಸ್ತುಗಳು ಕ್ಲಿಯರ್ ಆಗಿ ಕಾಣಿಸ್ಬೇಕಾದ್ರೆ ಅವ್ರು ಏನ್ ಮಾಡ್ಬೇಕು, 25 ಸೆಂಟಿಮೀಟರ್ಗಂತನೂ ಹೆಚ್ಚಿನ ದೂರದಲ್ಲಿ ಅವರು ಅದನ್ನ ಪುಸ್ತಕ ಆಗ್ಲಿ ಅಥವಾ ವಸ್ತು ಆಗ್ಲಿ ಹಿಡಿಬೇಕಾಗುತ್ತೆ. ಏಕೆಂದ್ರೆ ಹತ್ತಿರದ ವಸ್ತುವಿನಿಂದ ಬರ್ತಕ್ಕಂಥ ಬೆಳಕಿನ ಕಿರಣಗಳೇನಿದಾವಲ್ಲ ಅವು ರೆಟಿನಾದ ಹಿಂಭಾಗದಲ್ಲಿ ಕೇಂದ್ರೀಕೃತವಾಗಿರ್ತವೆ. ಇಲ್ಲಿ ನೋಡ್ಬೋದು, ಇದು ನಾರ್ಮಲ್ ಸಾಮಾನ್ಯವಾಗಿ 25 ಸೆಂಟಿಮೀಟರ್ ಇರ್ತಕ್ಕಂಥ ಬಿಂದುವಿನಿಂದ ಬಂದಿರತಕ್ಕಂಥ ಬೆಳಕಿನ ಕಿರಣಗಳ ಅದರ ಪ್ರತಿಬಿಂಬ ಏನಿದೆಯಲ್ಲ ರೆಟಿನಾದ ಹಿಂಭಾಗದಲ್ಲಿದೆ. ಆದ್ದರಿಂದ ಅವ್ರು ಏನ್ ಮಾಡ್ಬೇಕಾಗುತ್ತೆ, ಈ ದೂರದೃಷ್ಟಿ ಸಮಸ್ಯೆ ಇರೋರು ಅಥವಾ ಹೈಪರ್ಮೆಟ್ರೋಪಿಯಾ ಸಮಸ್ಯೆ ಇರುವವರು ಏನ್ ಮಾಡ್ಬೇಕು, ವಸ್ತುವನ್ನು ಒಂದ್ ಸ್ವಲ್ಪ ದೂರ ಹಿಡಿಬೇಕಾಗುತ್ತೆ. ಹೈಪರ್ಮೆಟ್ರೋಪಿಯಾ ಅಥವಾ ದೂರದೃಷ್ಟಿ ಸಮಸ್ಯೆ ಉಂಟಾಗಲು ಕಾರಣ ಏನಿಲ್ಲಿ? ಕಣ್ಣಿನ ಮಸೂರದ ಸಂಗಮ ದೂರವು ಉದ್ದವಾಗಿರುತ್ತೆ, ಆಮೇಲೆ ಕಣ್ಣುಗುಡ್ಡೆಯು ಅತಿ ಚಿಕ್ಕದಾಗಿರುತ್ತೆ. ಹಾಗಾದರೆ ದೂರದೃಷ್ಟಿಗೆ ಏನ್ ಪರಿಹಾರ? ದೂರದೃಷ್ಟಿ ದೋಷವನ್ನು ಸೂಕ್ತ ಸಾಮರ್ಥ್ಯವುಳ್ಳ ಪೀನ್ ಮಸೂರದ ಸಹಾಯದಿಂದ, ಇಲ್ಲಿ ನೀವು ನೋಡ್ಬೋದು, ಇದು ಪೀನ್ ಮಸೂರ ಈ ರೀತಿಯಾಗಿದೆ. ಮೊದಲನೇ ಸಮಸ್ಯೆಯಲ್ಲಿ myopia ದಲ್ಲಿ ನಾವು ನಿಮ್ನ ಮಸೂರ ಬಳಸಿದ್ವಿ, ಅಥವಾ ನಿಮ್ನ ಮಸೂರ ಬಳಸಲಾಗುತ್ತೆ ವೈದ್ಯಕೀಯ ಕ್ಷೇತ್ರದಲ್ಲಿ. ನಿಮ್ನ ಮಸೂರ ಬಳಸಿ ಅದನ್ನು ಸರಿಪಡಿಸಲಾಗುತ್ತೆ ಆ ಸಮಸ್ಯೆ. ಇನ್ನು ಈ ದೂರದೃಷ್ಟಿ ಸಮಸ್ಯೆ ಇದ್ದಾಗ ಏನ್ ಬಳಸಿ ಸರಿಪಡಿಸಲಾಗುತ್ತೆ ಅಂತಂದ್ರೆ ಪೀನ್ ಮಸೂರ ಬಳಸಿ ಸರಿಪಡಿಸಲಾಗುತ್ತೆ. ಆಮೇಲೆ ಇಲ್ಲಿ ಏನಾಗುತ್ತೆ ಅಂದ್ರೆ ಕೇಂದ್ರೀಕರಿಸುವ ಮಸೂರ ಉಳ್ಳ ಕನ್ನಡಕಗಳು, ಇದು ಪೀನ್ ಮಸೂರ ಏನಿದೆ ಕೇಂದ್ರೀಕರಿಸ್ತಕ್ಕಂಥ ಮಸೂರ, ಕನ್ವರ್ಜಿಂಗ್ ಲೆನ್ಸ್ ಇದು, ಹೌದಾ? ಇದು ಏನ್ ಮಾಡುತ್ತೆ, ಹೆಚ್ಚುವರಿಯಾಗಿ ಕೇಂದ್ರೀಕರಿಸುವಿಕೆಯಿಂದ ಪ್ರತಿಬಿಂಬವನ್ನು ಏನ್ ಮಾಡುತ್ತೆ, ಇಲ್ಲಿ ರೆಟಿನಾದ ಮೇಲೆ ರೂಪುಗೊಳಿಸುತ್ತೆ. ಇದ್ರ ಮೇಲೆ ಪ್ರತಿಬಿಂಬ ಬೀಳೋ ಹಾಗೆ ಮಾಡುತ್ತೆ, ಹಿಂದ್ಗಡೆ ಬೀಳಲ್ಲ, ಇಲ್ಲಿ ಬೀಳುತ್ತೆ. ಹೀಗಾದಾಗ ಏನಾಗುತ್ತೆ, ಒಂದು ವಸ್ತು ಅಥವಾ ಅಕ್ಷರ ಆಗ್ಲಿ ಇಲ್ಲಿ ನೀವು ನೋಡ್ಬೋದು ಕ್ಲಿಯರ್ ಆಗಿ ಕಾಣಿಸುತ್ತೆ. ಇನ್ನು ಒಬ್ಬ ವ್ಯಕ್ತಿ ಒಂದು ದೃಷ್ಟಿದೋಷದಿಂದ ಬಳಲ್ತಾ ಇದ್ದಾನೆ, ಅದರಲ್ಲಿ ಅವನು ಸಮೀಪ ವಸ್ತು ಮತ್ತು ದೂರದ ವಸ್ತು ಎರಡನ್ನೂ ಸ್ಪಷ್ಟವಾಗಿ ನೋಡಲು ಸಾಧ್ಯವಾಗ್ತಿಲ್ಲ. ಹಾಗಾದ್ರೆ ಅವನಲ್ಲಿ ಯಾವ ಸಮಸ್ಯೆ ಇರಬಹುದು? ಈ ಸಮಸ್ಯೆಗೆ presbiopia ಅಂತ ಹೇಳ್ತೀವಿ. ಇಲ್ಲಿ ಏನಾಗುತ್ತೆ ಅಂದ್ರೆ ಸಾಮಾನ್ಯವಾಗಿ ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ವಯಸ್ಸಾದಂತೆ, ಅಂದ್ರೆ 40 ವಯಸ್ಸು ದಾಟಿದ ಮೇಲೆ presbiopia ಸಮಸ್ಯೆ ಉಂಟಾಗೋದು 40 ವಯಸ್ಸು ದಾಟಿದ ಮೇಲೆ. ಆಮೇಲೆ ಏನಾಗುತ್ತೆ, ಕಡಿಮೆ ಆಗುತ್ತೆ. ಅಂದ್ರೆ ಇಲ್ಲಿ ಏನಾಗುತ್ತೆ, ಸಮೀಪ ಬಿಂದು ಏನಿದೆಯಲ್ಲ ಅದು ದೂರ ಸರಿಯುತ್ತೆ. ನಮ್ಗೆ ಗೊತ್ತು ಸಮೀಪ ಬಿಂದು ಎಷ್ಟಿದೆ, 25 ಸೆಂಟಿಮೀಟರ್ ಅಂತ ಗೊತ್ತು, ಅದು ದೂರ ಸರಿಯುತ್ತೆ. ಅಂಥವ್ರಲ್ಲಿ ಏನಾಗುತ್ತೆ, ಹತ್ತಿರದ ವಸ್ತುಗಳು ನಾವು ಸರಳವಾಗಿ ನೋಡಲು ಸಾಧ್ಯವಾಗುವುದಿಲ್ಲ, ಸ್ಪಷ್ಟವಾಗಿ ನೋಡಲು ಸಾಧ್ಯವಾಗುವುದಿಲ್ಲ. ಕನ್ನಡಕ ಬೇಕೇ ಬೇಕು, ಚಾಳಸಿ ಅಂತ ಹೇಳ್ತಾರೆ ಅದಕ್ಕೆ. 40 ವಯಸ್ಸು ದಾಟಿದ ಮೇಲೆ ಧರಿಸ್ತಕ್ಕಂಥದ್ದಕ್ಕ ಅದಕ್ಕ ಚಾಳಿಸಿ ಅಂತ ಹೇಳ್ತಾರೆ. ಈ ಸಮಸ್ಯೆಯನ್ನು ಏನಂತ ಹೇಳ್ತಾರೆ, presbiopia ಅಂತ ಹೇಳ್ತೀವಿ. ಇಲ್ಲಿ ಸಮೀಪ ದೃಷ್ಟಿ ದೋಷನೂ ಉಂಟಾಗ್ಬೋದು, ಆಮೇಲೆ ದೂರದೃಷ್ಟಿನೂ ಉಂಟಾಗ್ಬೋದು. ಮತ್ತು ಎರಡು ಉಂಟಾದಾಗ ಎರಡು ಸಮಸ್ಯೆ, ಸಮೀಪ ದೃಷ್ಟಿ ಮತ್ತು ದೂರದೃಷ್ಟಿ ಎರಡೂ ಕೂಡ ಇಲ್ಲಿ ಎರಡು ಸಮಸ್ಯೆಗಳಿಂದ ಕೂಡ ಇಲ್ಲಿ ಬಳಲಬಹುದು. ಅದನ್ನು ನಾವೇನಂತ ಹೇಳ್ತೀವಿ ಇಲ್ಲಿ presbiopia ಅಂತ ಹೇಳ್ತೀವಿ. presbiopia ಉಂಟಾಗಲು ಕಾರಣ ಏನಂತಂದ್ರೆ ಮಸೂರವು ತನ್ನ ಸ್ಥಿತಿಸ್ಥಾಪಕ ಶಕ್ತಿಯನ್ನು ಕಳೆದುಕೊಳ್ಳೋದು ಮತ್ತು ಕ್ರಮೇಣ ಸೀಲಿಯರಿ ಸ್ನಾಯುಗಳು ದುರ್ಬಲಗೊಳ್ಳೋದು. ವಯಸ್ಸಾದಂತೆ ಸೀಲಿಯರಿ ಸ್ನಾಯುಗಳು ದುರ್ಬಲಗೊಳ್ಳುತ್ತವೆ. 40 ವರ್ಷ ದಾಟಿದ ಮೇಲೆ ಸಹಜವಾಗಿ ಎಲ್ಲರ ಕಣ್ಣುಗಳಲ್ಲಿ ಇದು ನಡೀತಕ್ಕಂಥ ಘಟನೆ ಇದು. ಆಮೇಲೆ ಇಲ್ಲಿ ಏನಾಗುತ್ತೆ ಅಂದ್ರೆ, ನಾನು ಹೇಳಿದೆ ಇದರಲ್ಲಿ ಸಮೀಪ ದೃಷ್ಟಿ ಸಮಸ್ಯೆ ಕೂಡ ಇರ್ಬೋದು, ದೂರದೃಷ್ಟಿ ಸಮಸ್ಯೆ ಕೂಡ ಇರ್ಬೋದು, ಅಥವಾ ಎರಡೂ ಸಮಸ್ಯೆ ಕೂಡ ಇರ್ಬೋದು. ಎರಡೂ ಸಮಸ್ಯೆಗಳಿಂದ ಕೂಡ ವ್ಯಕ್ತಿ ಬಳಲಬಹುದು. ಇಂಥ ಸಮಯದಲ್ಲಿ ಏನ್ ಮಾಡ್ಬೇಕು? ದ್ವಿಸಂಗಮ ಮಸೂರುಗಳನ್ನ ಬಳಸಬೇಕಾಗುತ್ತೆ, ಬೈಫೋಕಲ್ ಮಸೂರುಗಳನ್ನ ಬಳಸಬೇಕಾಗುತ್ತೆ. ಇಲ್ಲಿ ಏನಂತಂದ್ರೆ ನಿಮ್ನ ಮತ್ತು ಪೀನ ಮಸೂರುಗಳೆರಡು ಇದರಲ್ಲಿ ನಮಗೆ ಕಂಡುಬರುತ್ತವೆ. ಮೇಲ್ಭಾಗದಲ್ಲಿರುವ ನಿಮ್ನ ಮಸೂರ ದೂರದೃಷ್ಟಿಯನ್ನು ಹಾಗೂ ಕೆಳಭಾಗದಲ್ಲಿರುವ ಪೀನ ಮಸೂರ ಇದು ಸಮೀಪ ದೃಷ್ಟಿಯನ್ನು ಸುಗಮಗೊಳಿಸುತ್ತೆ. ಹೀಗೆ ಎರಡು ಸಮೀಪ ದೃಷ್ಟಿಯಾಗಿರ್ಬೋದು ಅಥವಾ ದೂರದೃಷ್ಟಿಯಾಗಿರ್ಬೋದು, ಎರಡನ್ನು ಸರಿಪಡಿಸಲು ಇಲ್ಲಿ ಬೈಫೋಕಲ್ ಲೆನ್ಸ್ ಅಥವಾ ದ್ವಿಸಂಗಮ ಮಸೂರುಗಳನ್ನ ಬಳಸಲಾಗುತ್ತೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಜ್ಞಾನ ವಿಷಯದೊಂದಿಗೆ ಭೇಟಿಯಾಗೋಣ.